ಹೆಚ್ಚು ಆಸಕ್ತಿಯನ್ನು ವಹಿಸಿ ಇಡೀ ಹುಲಿಕುಂಟೆ ಹೋಬಳಿನ ಅಲ್ಲ, ಇಡೀ ತಾಲೂಕಲ್ಲಿ ಸಾಹಿತ್ಯ ಸಾಹಿತ್ಯದ ಬಗ್ಗೆ ಪ್ರಸರಿಸಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸಹ ಇಲ್ಲಿ ಮಾಡಿದೀವಿ. ಅದಕ್ಕೂ ಅವರು ಇವತ್ತು ರೂವಾರಿಯಾಗಿದ್ದಾರೆ. ಅವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಿವೃತ್ತಿಯಾಗಿದ್ದಾರೆ. ದ್ವಾರಕುಂಟೆ ಲಕ್ಷ್ಮಣ ಅಂತಾನೆ ಅವರ ಹೆಸರು. ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿದ್ದಾರೆ. ಉತ್ತಮವಾದ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅಂತವ್ರನ್ನ ಇವತ್ತು ನಾವು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಅವ್ರಿಗೂ ಸಹ ಇಟ್ಕೊಂಡಿದೀವಿ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಅವರೆಲ್ಲ ಸ್ವಲ್ಪ ಕಾರ್ಯನಿಮಿತ್ತ ಹೋಗಿರೋದ್ರಿಂದ. ಹಾಗಾಗಿ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು.
ಇದೇ ಬರಗೂರಿನಲ್ಲಿ ಹುಟ್ಟಿ ಬೆಳೆದು, ಇದೇ ಶಾಲೆಯಲ್ಲಿ ಓದಿ, ಇದೇ ಜಾಗದಲ್ಲಿ ಆಟ ಆಡಿ, ಬಿದ್ದು ಎದ್ದು ಎಲ್ಲವನ್ನು ಇಲ್ಲಿ ಸೆವೆಂತ್ ವರೆಗೂ ಓದಿ, ಮತ್ತೆ ಆಂಜನೇಯ ಶಾಲೆಯಲ್ಲಿ ಎಸ್ ಎಲ್ ಸಿ ವರೆಗೂ ಓದಿ, ಅಂತಹ ಶಿಕ್ಷಕರ ಕೈ ಕೆಳಗೆ ಕೈ ಕೆಳಗೆ ನಾವೆಲ್ಲರೂ ಸಹ ವಿದ್ಯಾಭ್ಯಾಸವನ್ನ ಮಾಡಿದಂಥವ್ರು. ನಿಜವಾಗ್ಲೂ ನಾನು ಈ ಶಾಲೆಗೆ ಬರಗೂರಿಗೆ ಬಂದಾಗ ನಾನು ಬರಗೂರು ಶಾಲೆಗೆ ಬರ್ಬೇಕು ಅಂತ ನಾನೇನ್ ನಿಜವಾಗ್ಲೂ ಆಸೆ ಪಟ್ಟವಳಲ್ಲ. ಅವತ್ತು ಸಹ ಕೌನ್ಸಿಲಿಂಗ್ ಹೋದಾಗ ರಾಜ್ಕುಮಾರ್ ಸರ್ ಅವರು ಎಲ್ಲನಾಗ್ಲಿ ಯಾವನ ಸಸ್ಪೆಂಡ್ ಆಗಿ ನಾನು ಎಲ್ಲೇ ಹೋದ್ರು ಸಹ ನನ್ನೂರು ಬರಗೂರು, ನನ್ನೂರು ಬರಗೂರು ಅಂತಕ್ಕಂಥ ಮಾತನ್ನೇ ಸಹ ನನ್ನ ಉಸಿರು ಉಸಿರಿನಲ್ಲೂ ನನ್ನ ರಕ್ತದ ಕಣದಲ್ಲೂ ಸಹ ಇವತ್ತು ಹೇಳ್ತಾ ಇದ್ದೀನಿ. ಅದು ನಮ್ಮೂರು, ನಮ್ಮ ಶಾಲೆಗೆ ಯಾವುದೇ ರೀತಿ ಆಗಿರ್ತಕ್ಕಂಥ ತೊಂದರೆ ಆಗ್ಬಾರ್ದು, ಒಂದು ಕೆಟ್ಟ ಹೆಸರು ಬರಬಾರ್ದು. ನಮ್ಮ ಬರಗೂರಿನ ಹೆಸರು ಎಲ್ಲಿಗೆ ಹೋಗಿ ಮುಟ್ಟಿದೆ ಇವತ್ತು ರಾಮ ರಾಮಚಂದ್ರಪ್ಪರ ಕಡೆಯಿಂದ, ಆ ಹೆಸರು ಯಾವತ್ತು ಹಿಂಗೆ ಅಂತ ಒಂದು ಮಾತು ಬರಬಾರ್ದು. ನಾವೆಲ್ಲರೂ ಸೇರಿ ಆ ರೀತಿ ಉಳಿಸ್ಕೋಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯೆಯನ್ನ ಎಲ್ಲರೂ ಸೇರಿ ಕೊಡಿ. ಆ ಮಕ್ಕಳು ಇಂಥ ಶಾಲೆಯಲ್ಲಿ ಓದಿದ್ವಿ, ಬರಗೂರು ಶಾಲೆಯಲ್ಲಿ ಓದಿದ್ವಿ ಅಂತಕ್ಕಂಥ ಮಾತು ಎಲ್ಲೆಲ್ಲೂ ಬರ್ಬೇಕು. ಆ ಮಾತು ನೀವು ಅಷ್ಟೇ ಮಕ್ಕಳೇ, ಇವತ್ತು ನಿಮ್ಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ಕಷ್ಟಪಟ್ಟು ಓದಿ. ಹನ್ನೆರಡು ವರ್ಷಗಳ ಕಾಲ ನೀವು ಓದಿದ್ರೆ ಇಡೀ ಲೈಫು ನೂರು ವರ್ಷಗಳ ಕಾಲ ನೀವೇನ್ ಮಾಡ್ತೀರಾ, ಸುಖವಾಗಿರ್ತೀರಾ, ಹೌದು ತಾನೆ? ಈಗ ಕಷ್ಟ ಪಡ್ಬೇಕು. ನಾನು ಸುಮಾರು ಸತಿ ಪಾಠ ಮಾಡ್ಬೇಕಾದ್ರೆ ಬರೀ ಪಾಠ ಮಾಡ್ತಿರ್ಲಿಲ್ಲ, ಇವತ್ತಿಗೂ ಅಷ್ಟೇ ಯಾವಾಗ್ಲೇ ಆಗ್ಲಿ ಮೊದಲು ಮಾರಲ್ಲು ಹತ್ತು ನಿಮಿಷಗಳ ಕಾಲ ಮಕ್ಕಳಿಗೆ ಹೇಳ್ಬಿಟ್ಟು ಏನು ಕಷ್ಟ ಸುಖ ಹೇಗಿರ್ಬೇಕು, ಹೇಗ್ ಹೋಗ್ಬೇಕು, ಬರೀ ಪುಸ್ತಕ ಓದೋದಲ್ಲ, ಜನರೆಲ್ಲ ತಿಳ್ಕೊಳ್ಳಿ, ತಂದೆ ತಾಯಿನ ನೋಡ್ಕೊಳ್ಳಿ, ಮತ್ತೆ ಶಾಲೆ ಹೆಸರನ್ನ ಉಳಿಸಿ, ತಂದೆ ತಾಯಿ ಹೆಸರನ್ನು ಉಳಿಸಿ. ಪ್ರತಿ ಒಂದು ಮಗುವಿಗೂ ಸಹ ನಾವಿವತ್ತು ಹೇಳಿದೀವಿ. ಅಂತ ನಾವು ಹೇಗೆ ಹಿಂದಿನ ಶಿಕ್ಷಕರು ನಮಗೆ ದಾರಿಯನ್ನ ತೋರಿಸಿದ್ರು, ಆ ರೀತಿ ನಾವು ಸಹ ಮಕ್ಕಳ ಜೊತೆ ಒಡನಾಡಿಗಳಾಗಿ ಪ್ರೀತಿಯಿಂದ ನಡ್ಕೊಂಡು ಎಲ್ಲವನ್ನು ಸಹ ದಾರಿ ಎರೆದಿದ್ದೀವಿ. ನಿಜವಾಗ್ಲೂ ಆ ಒಂದು ಮನಸ್ಸು ನಮ್ಗೆ, ನಾವು ಒಳ್ಳೆ ಕೆಲಸ ಮಾಡಿದೀವಿ ಅಂತಕ್ಕಂಥ ತೃಪ್ತಿ ನಮ್ಗಿದೆ ಇವತ್ತು, ಖಂಡಿತವಾಗ್ಲೂ ಇದೆ. ನಾವ್ ಯಾವತ್ತೂ ಅಸಡ್ಡೆ ಮಾಡ್ದವ್ರಲ್ಲ, ಯಾವತ್ತೂ ಸಹ ಎಲ್ಲಿ ಹೋದ್ರು ನಮ್ಮ ಮಕ್ಕಳು ಅಂತಕ್ಕಂಥ ಒಂದು ಮನೋಭಾವನೆ ತಿಳ್ಕೊಂಡು ಕೆಲಸ ಮಾಡಿದೀವಿ. ನೀವು ಯಾವಾಗ ಓದ್ತೀರೋ, ನೀವ್ ಯಾವಾಗ ಒಳ್ಳೆ ಹೆಸರು ತರ್ತೀರೋ, ಒಳ್ಳೆ ಸಾಧನೆ ಮಾಡ್ತೀರೋ, ಆಗ ಆ ಶಿಕ್ಷಕರಿಗೆ ತೃಪ್ತಿ ಬರುತ್ತೆ.
ಸಿಕ್ಸ್ ಎರಡ್ ಸಾವಿರದ ಆರವರೆಗೂ ನಾನು ಇಲ್ಲಿ ಡ್ಯೂಟಿ ಮಾಡಿದೆ. ಎಲ್ಲಾ ಅನುಭವಗಳನ್ನ ನನಗೆ ಕಲಿಸ್ಕೊಡ್ತು. ಇಲ್ಲಿ ನನಗೆ ಉತ್ತಮವಾದಂತ ಮಾರ್ಗದರ್ಶನವನ್ನು ನೀಡಿದ್ದು ಮೊದಲು ನಮ್ಮ ಯಜಮಾನ್ರು. ನಮ್ಮ ಅಮ್ಮನ ಜ್ಞಾಪಿಸ್ಕೊಂತೀನಿ, ಯಾಕೆಂದ್ರೆ ಅಮ್ಮ ಹೇಳ್ತಿದ್ರಲ್ಲ, ನೀನ್ ಎಂತ ಸಿಗ್ತಾರೋ ಏನೋ ಚೆನ್ನಾಗ್ ಓದು ಅಂತ. ನಾನು ಒಂದ್ ಹೆಮ್ಮೆ ಇದೆ ನನಗೆ, ನಾನು ಒಳ್ಳೆ ಮನೆಗೆ ಸಿಕ್ಕಿದೆ, ಒಳ್ಳೆ ಮನೆಗೆ ಈ ಸಿಕ್ಕಿದ್ದೀನಿ ಮತ್ತು ಬರಗೂರಿನ ಸೊಸೆಯಾಗಿದ್ದು ನನ್ನ ಒಂದು ಹೆಗ್ಗಳಿಕೆ. ಒಂದು ಹೆಮ್ಮೆ ಅಂದ್ರೆ ನಾನು ಎಲ್ಲೇ ಎಲ್ಲೇ ಕೆಲಸ ಮಾಡಿದ್ರು ಯಾವುದೇ ಜನ ನನ್ನ ಬಗ್ಗೆ ಬೇಜಾರ್ ಮಾಡ್ಕೊಳ್ಳಿಲ್ಲ. ಹೇಳ್ತಾ ಇದ್ದಿದ್ದು ಇಷ್ಟೇ, ದಾರಿಯಲ್ಲಿ ಹೋಗೋರೆಲ್ಲ ಹೇಳ್ತಿದ್ರು, ಮಕ್ಕಳನ್ನೆಲ್ಲ ತಾಯಿ ತರ ನೋಡ್ಕೊಂತೀಯಮ್ಮ ಅಂತ.
ಕಳಿಸಿದ್ದಾರೆ. ನೀವು ಸಹ ವಿದ್ಯಾರ್ಥಿಗಳು ಯಾವತ್ತು ಯಾವುದೋ ಆಗಲ್ಲ, ನಮ್ಗೆ ಇದನ್ ಮಾಡಕ್ ಆಗಲ್ಲ ಅಂತ ಅಂತಕ್ಕಂಥ ಸಮಯನೇ ಬರ್ ಸಮಸ್ಯೆನೇ ಬರಬಾರ್ದು ನಿಮ್ಗೆ. ಯಾಕಂದ್ರೆ ಇವಾಗ ಬೇಕಾದಷ್ಟು ಅವಕಾಶಗಳಿದಾವೆ ನಿಮ್ಗೆಲ್ಲನ, ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕೆ ಬೇಕಾದಷ್ಟು ದಾರಿ ಇದಾವೆ. ಮೊದ್ಲಿನ ತರ ನಮ್ಮನೇಲಿ ಹೆಣ್ಮಕ್ಳು ಕಳ್ಸಲ್ಲ, ನಮ್ಮನೇಲಿ ಅಲ್ಲಿಲ್ಲ ಇಲ್ಲಿಲ್ಲ ಬಸ್ ಇಲ್ಲ ಕನ್ವಿನಿಯೆಂಟ್ ಇಲ್ಲ ಅಂತ ಯಾರು ಹೇಳಲ್ಲ. ಈಗ ಎಲ್ಲ ಅಪ್ಪ ಅಮ್ಮಂದಿರು ಕಳಿಸ್ತಾರೆ. ಹಾಗಾಗಿ ನಿಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಸಹನ ಒಳ್ಳೊಳ್ಳೆ ಉದ್ಯೋಗಕ್ಕೆ ಹೋಗಿ ಒಳ್ಳೆ ಚೆನ್ನಾಗಿರಿ. ಮತ್ತೆ ಶಿಕ್ಷಕರ ಮಾರ್ಗದರ್ಶನವನ್ನು ಯಾವತ್ತೂ ಕಡೆಗಣಿಸಬಾರ್ದು. ಏ ಎಷ್ಟ್ ಸಲ ಕೊಡ್ತಾರಪ್ಪ ಇವ್ರು ಬರೆಯಕ್ಕೆ, ಬರ್ದು ಬರ್ದು ನಮ್ಗೆ ಸಾಕಾಗಿದೆ ಅಂತ ಅನ್ಬಾರ್ದು. ಅದು ಒಂದ್ ದಿವಸ ನಿಮ್ಗೆ ಅದು ಒಳ್ಳೇದಾಗುತ್ತೆ. ಯಾರೋ ಒಬ್ಬ ತಂದೆ ಮಗ ಇದ್ರಂತೆ. ತಂದೆ ಯಾವಾಗ್ಲೂ ಮಗನ್ಗೆ ಶಿಸ್ತಾಗಿರು, ಚಪ್ಪಲಿ ಹಂಗ್ಬಿಡು, ಬಟ್ಟೆ ಹಲ್ಲಾಕು, ಇದು ಚ- ಇದು.
ಗ್ರಾಮೀಣ ಪ್ರದೇಶದಲ್ಲಿ ಓದಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ಕುವೆಂಪು ಆಗಿರ್ಬೋದು, ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಏನು ನಾವು ಇದು ನಮ್ಮ ಶಾಲೆಗಳಲ್ಲಿ ನೇತಾಕಿರ್ತಾವ ಫೋಟೋಗಳು, ಅವರೆಲ್ಲರೂ ಸಹ ಓದಿರತಕ್ಕಂಥ ಹಳ್ಳಿದಲ್ಲೇ. ಹಳ್ಳಿಯ ಮಕ್ಕಳಿಗೆ ಎಲ್ಲ ವಿದ್ಯೆ ಗೊತ್ತು. ನಮಗೆ ಈಜಾಡೋದು ಗೊತ್ತು, ಮರ ಹತ್ತೋದು ಗೊತ್ತು, ಧುಮ್ಕೋದು ಗೊತ್ತು, ಎಲ್ಲ ಗೊತ್ತು. ಆದ್ರೆ ಪಟ್ಟಣದಲ್ಲಿರ್ತಕ್ಕಂಥ ಮಕ್ಕಳಿಗೆ ಕೇಳಿ ಯಾವ್ಯಾವ ಬೆಳೆ ಹೆಂಗ್ ಬೆಳಿಬೇಕು ಗೊತ್ತಿಲ್ಲ ಅವ್ರಿಗೆ. ಕಡಲೆಕಾಯಿ ಮ್ಯಾಗ್ ಬಿಡ್ತೈತೆ ಅಂತ ಅಲ್ವಾ? ಹಾಗಾಗಿ ನಾವು ಇಷ್ಟ ಹೇಳೋದು, ಇಷ್ಟಪಟ್ಟು ಓದಿ, ಕಷ್ಟಪಟ್ಟು ಓದ್ಬೇಡಿ. ಎಲ್ಲ ಹೇಳ್ತಿರು ಮೇಡಮ್ ಅವ್ರು, ಕಷ್ಟಪಟ್ಟು ಓದಿ, ಕಷ್ಟಪಟ್ಟು ಓದಿ, ಕಷ್ಟಪಟ್ಟು ಏನು ಓದ್ಬೇಡಿ, ಇಷ್ಟಪಟ್ಟು ಓದಿ. ಯಾಕೆಂದ್ರೆ ನಿಮ್ಗೆ ಇಷ್ಟಪಟ್ಟು ಓದಿದ್ರೆ ನೀವೇನಾದ್ರು ಒಂದು ಸಾಧನೆ ಮಾಡ್ಬೋದು. ಕಷ್ಟಪಟ್ಟು ಓದಿದ್ರೆ ಏನೋ ಮೇಷ್ಟು ಬಲವಂತಕ್ಕೆ, ತಂದೆ ತಾಯಿ ಒತ್ತಡಕ್ಕೆ ಕಲಿಬಾರ್ದು. ನಾವು ಖುಷಿ ಖುಷಿಯಾಗಿ ಕಲೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.